ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಪ್ರತಿಭಟನೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭಾರತದ ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಸಂಸತ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆಯನ್ನು ದೇಶದ ಎಲ್ಲಾ ದಲಿತ ಸಂಘ ಸಂಸ್ಥೆಗಳು ಖಂಡಿಸುತ್ತವೆ. ದಲಿತರು ಶೋಷಣೆಗೆ ಒಳಗಾಗಿದ್ದಾಗ ಯಾವ ದೇವರು ಸಹ ನಮ್ಮನ್ನು ಕಾಪಾಡಲಿಲ್ಲ. ಸಂವಿಧಾನವೊಂದೇ ದಲಿತರಿಗೆ ರಕ್ಷಣೆ ನೀಡಿ ಸಮಾನತೆ ಕಲ್ಪಿಸಿರುವುದು ಎಂದರು. ಶಿವಕುಮಾರ್ ಮೇತ್ರೆ ತಾಲ್ಲೂಕಾ ಸಂಚಾಲಕರು ಮಾತನಾಡಿ, ಎಲ್ಲಾ ಸರ್ವ ಜನಾಂಗದವರು ಸಮಾನತೆ, ಸಹಬಾಳ್ವೆಯಿಂದ ಜೀವನ ನಡೆಸಲಿ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಲಿ ಎಂದು ವಿಶ್ವಜ್ಞಾನಿ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನದ ಮೂಲಕ ಸ್ವತಂತ್ರವಾಗಿ ಜೀವಿಸುವಂತಹ ಹಕ್ಕನ್ನು ಕಲ್ಪಿಸಿದ್ದಾರೆ. ಕೂಡಲೇ ಕೇಂದ್ರ ಗೃಹ ಸಚಿವರು ನೀಡಿದ ಹೇಳಿಕೆಗೆ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿ ಬಾಬಾ ಸಾಹೇಬರಿಗೆ ಗೌರವ ಸಲ್ಲಿಸಿ ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲದಿದ್ದರೆ ದೇಶದಾದ್ಯಂತ ದಲಿತ ಪರ ಸಂಘಟನೆಗಳಿಂದ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಭಾಲ್ಕಿ ತಹಸೀಲ್ದಾರ್ ಮಲ್ಲಿಕಾರ್ಜುನ ವಡ್ಡನಕೇರಿ ಅವರ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು. ಜಿಲ್ಲಾ ಸಂಚಾಲಕರು ಬೀದರ ಬಾಬು ಪಾಸ್ವಾನ್ ಮಾತನಾಡಿದರು. ದಲಿತ ವಿರೋಧಿ ಬಿಜೆಪಿಯು ದೇಶಕ್ಕೆ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನ ಮಹಾಗ್ರಂಥಕ್ಕೆ ಅಪಮಾನ ಮಾಡುತ್ತಿದ್ದಾರೆ. ಸಂಸತ್ತಿನ ಸದನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ದೇಶದಲ್ಲಿ ಕೋಮು ಗಲಭೆಗೆ ಕಾರಣವಾಗಿದೆ ಎಂದು ದೂರಿದರು. ಅಂಬೇಡ್ಕರ್ ಅವರು ಸಾಮಾಜಿಕ ಚಿಂತನೆಯನ್ನು ಒಳಗೊಂಡು ಹಲವು ರಾಷ್ಟ್ರಗಳ ಸಂವಿಧಾನ ಅಧ್ಯಯನ ನಡೆಸಿ ದೇಶಕ್ಕೆ ಸಂವಿಧಾನ ನೀಡಿದ್ದಾರೆ. ಅವರು ನೀಡಿರುವ ಸಂವಿಧಾನದ ಅಡಿಯಲ್ಲಿಯೇ ಕಾನೂನು ಸುವ್ಯವಸ್ಥೆ ನಿರ್ಮಾಣವಾಗಿರುವುದು. ಸಂವಿಧಾನದಿಂದಲೇ ಅಮಿತ್ ಶಾ ಜವಾಬ್ದಾರಿಯುತ ಸ್ಥಾನದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದು. ಸಂವಿಧಾನ ವಿರೋಧಿ ಅಮಿತ್ ಶಾ ಅವರನ್ನು ದೇಶದಿಂದ ಗಡಿಪಾರು ಮಾಡುವಂತೆ ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಪಾಲುಗೊಂಡವರು ರಾಜಭೂಷಣ ಭಾಟಿಸಾಂಗವಿಕರ, ಸುನೀಲ್ ಸಂಗೋಳಗಿ, ರವೀಂದ್ರ ಗೌಂಡ, ಸುರೇಶ ನಾವದಗಿ, ಸುಂದರರಾಜ ಭಾವಿಕಟ್ಟೆ, ಓಂಕಾರ ಪ್ಯಾಗೆ, ಸಂಜು ಲಂಜವಾಡೆ, ಅನೇಕ ದಲಿತ ಮುಖಂಡರು ಪಾಲ್ಗೊಂಡಿದ್ದರು. ಜೆಬಿ ನ್ಯೂಸ್ ಕನ್ನಡ, ಬೀದರ.
ದೇಶದ ದಲಿತರ ಪರವಾಗಿ, ಈ ದೇಶದ ಜನತೆ ಪರವಾಗಿ ನಾನು ಖಂಡಿಸುತ್ತೇನೆ. ಯಾಕೆಂದರೆ ಇವತ್ತು ಯಾ ಸಂವಿಧಾನ ಮುಖಾಂತರ ಅಮಿತ್ ಶಾ ನೀನು ಚುನಾವಣೆ ನೀನು ಗೆಲ್ಲಿತೀಯ, ಆ ಸಂವಿಧಾನ ಮುಖಾಂತರ ತಾನು ಪಾರ್ಲಿಮೆಂಟಿಗೆ ಹೋಗಿದ್ಯಾ, ತಾನು ನಾಚಿಕೆ ಆಗ್ಬೇಕು ನಿನಗ. ಯಾಕಂದ್ರೆ ಈ ಸಂವಿಧಾನ ಇರ್ತಿಲ್ಲ ಅಂದಾರ ನೀನು ಎಲ್ಲೋ ಗಡಿಪಾರಾಗಿ ಜೈಲಿನಲ್ಲಿ ಇರ್ತಿದ್ದಿ. ಆ ಜೈಲಿನಾಗಿದ್ದರೂ ಕೂಡ ನೀ ನ್ಯಾಯಾಲಯಕ್ಕೆ ಯಾಕೆ ಹೋಗಿದ್ಯಪ್ಪ? ಆ ಸಂವಿಧಾನ ನೀ ಯಾವಾಗ ಇರೋದ್ ಮಾಡ್ತಿ? ಆ ಸಂವಿಧಾನ ಯಾವಾಗ ಇರೋದ್ ಮಾಡ್ತಿ? ಬಾಬಾ ಸಾಹೇಬ್ರದ್ದು ಇರೋದ್ ಮಾಡಿದಾಗ ನೀನು ನಾಚಿಕೆ ಆಗ್ಬೇಕಾಗಿತ್ತು. ಆ ನ್ಯಾಯಾಲಯಕ್ಕೆ ಹೋಗಿ ಇವತ್ತೇನಪ್ಪ ಜಮಾನತ್ ತಗೊಂಡೇನಪ್ಪ ಅಂದ್ರೆ ನೀ ಹೊರಗೆ ಬಂದು ಇವತ್ತು ಚುನಾವಣೆ ನಡೆಸಿ ಇವತ್ತೇನಪ್ಪ ಗೃಹ ಮಂತ್ರಿ ಆಯ್ತಿ. ಈ ಒಂದು ವೇಳೆ ಬಾಬಾ ಸಾಹೇಬರು ಸಂವಿಧಾನ ಬರಿತಿದ್ದಿಲ್ಲ ಅಂದ್ರ ನೀ ಗೃಹ ಮಂತ್ರಿ ಆಯ್ತಿದಿಲ್ಲ, ಈ ದೇಶದ ಪ್ರಧಾನಮಂತ್ರಿ ಮೋದಿ ಆಯ್ತಿದಿಲ್ಲ. ಇವತ್ತು ತಾವು ತಿಳ್ಕೋಬೇಕು, ತಾವು ಯಾವಾಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೆಲವೊಂದು ಯೋಜನೆಗಳನ್ನ ಏನಪ್ಪ ಅಂದ್ರೆ ಮಾಡ್ತೀರಿ, ಅಂದ್ರ ದಲಿತರಿಗೆ ಏನಪ್ಪ ಅಂದ್ರೆ ಮರಳು ಮಾಡ್ತೀರಿ. ಆದ್ರೆ ನಾವು ಮಳ್ಳಾಗಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆದಾಗ ಅಪಮಾನಕಾರಿಯಾಗಿ ಅಂತ ಮಾತಾಡಿದಕ್ಕಾಗಿ ಇವತ್ತು ನೂರ ನಲವತ್ತು ಕೋಟಿ ಜನರ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದಾರ. ಅವರಿಗೆ ಅವರು ಕೂಡಲೇ ತನ್ನ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಬೇಕಂತ ಹೇಳಿ ಇಡೀ ರಾಷ್ಟ್ರ ಒತ್ತಾಯ ಮಾಡ್ತಾ ಇದೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಭಾಲ್ಕಿ ತಾಲೂಕಾ ಸಮಿತಿ ಆಗಿರ್ತಕ್ಕಂಥ ಶಿವಕುಮಾರ್ ಮೀತ್ರಿ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಮುಖಾಂತರ ಮಾನ್ಯ ರಾಷ್ಟ್ರಪತಿ ಘನತೆಯುತ ರಾಷ್ಟ್ರಪತಿ ಅವರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಈ ರಾಷ್ಟ್ರ ಈ ಗೃಹ ಮಂತ್ರಿಗಳು ತನ್ನ ಮರ್ಯಾದೆ ಇಟ್ಕೊಂಡು ಕೂಡಲೇ ರಾಜೀನಾಮೆ ಕೊಟ್ಟು ಹೊರ ಬರ್ಬೇಕಂತ ಈ ಮೂಲಕ ನಾವು ಮಾನ್ಯ ರಾಷ್ಟ್ರಪತಿ ಅವರಿಗೆ ಮನವಿ ಮಾಡ್ಕೊಳ್ಳಕ ಒಂದು ಮನವಿ ಪತ್ರ ಮಾನ್ಯ ತಹಸೀಲ್ದಾರ್ ಮುಖಾಂತರ ಕಳಿಸ್ತಾ ಇದ್ದೀವಿ. ಇವತ್ತು ಯಾವ ಪ್ರಜಾಪ್ರಭುತ್ವ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮನ್ನು ಹಕ್ಕು ಕೊಟ್ಟಿದಾರ ಈ ಗೃಹ ಮಂತ್ರಿ ಆಗ್ಲಕ್ಕ, ಅಂತವ್ರ ಬಗ್ಗೆ ಅವ ಅವಹೇಳನಕಾರಿ ಮಾತನಾಡ್ತೀರಿ ನೀವು. ಯಾವ ದೇವ್ರಿಗೆ ನಂಬಿಕೆ ಅದ? ಈ ಪ್ರಜಾಪ್ರಭುತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಧರ್ಮದ ಎಲ್ಲ ಈ ಭಾರತ ದೇಶಕ್ಕಿರ್ತಕ್ಕಂಥ ನೂರಾರು ಜಾತಿಗಳು, ಸಾವಿರಾರು ಜಾತಿಗಳು, ಆರು ಸಾವಿರ ಜಾತಿಯಲ್ಲಿ ಹರಿದು ಹಂಚುವಂತ ಸಮಾಜ, ಈ ಸಮಾಜ ಪ್ರತಿಯೊಬ್ಬರಿಗೆ ಅವರವರ ಆರಾಧನೆ ಮಾಡ್ತಕ್ಕಂಥ ದೇವರಿಗೆ ಹಾಕಿ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀನ್ ಯಾವ ದೇವರಿಗೆ ಪೂಜೆ ಮಾಡ್ಕೋರಿ, ನೀವು ಎಲ್ಲಾರ ಧ್ಯಾನ ಮಾಡ್ಕೋರಿ, ಯಾರು ಅಭ್ಯಂತರ ಇಲ್ಲ. ಆದ್ರ ನೀನು ನೀವೆಲ್ಲರೂ ದಲಿತರು, ನೀವೆಲ್ಲ ಇದೇ ದೇವ್ರ ನಾಮ ಜಪ ಮಾಡಿದ್ರೆ ನೀ ಸ್ವರ್ಗಕ್ಕೆ ಹೋಯ್ತಿ ಅಂತ ಹೇಳ್ತೀರಿ. ನಾವೇನ್ ಹೇಳೋದು ಅಮಿತ್ ಶಾ ಅವರೇ, ನಾವ್ ಯಾರು ಜಪ ಮಾಡಲ್ಲ, ನೀವೇ ಜಪ ಮಾಡಿ, ನೀವೇ ಅರ್ಜೆಂಟಾಗಿ ಸ್ವರ್ಗಕ್ಕೆ ಹೋಗ್ರಿ ಅಂತ ನಾವ್ ಹೇಳ್ತಾ ಇದ್ದೀವಿ. ನಮ್ಗೆ ಸ್ವರ್ಗಕ್ಕೆ ಬೇಕಾಗಿಲ್ಲ, ನೀನೇ ಸ್ವರ್ಗ, ನಿನ್ನ ಕುಟುಂಬ ತಗೊಂಡು ನೀನೇ ಸ್ವರ್ಗಕ್ಕೆ ಹೋಗು. ನಾವು ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರಜೆಗಳು, ನಾವು ಇಲ್ಲಿ ಭಾರತ ಭೂಮಿಯಲ್ಲಿ ಆರಾಮಾಗಿದ್ದೇವು. ಈ ದೇಶದಲ್ಲಿ ಅಶಾಂತಿ ಮೂಡ್ತಕ್ಕಂಥ ಕೆಲಸ, ಅಶಾಂತಿ ಮೂಡಿಸ್ತಕ್ಕಂಥ ಕೆಲಸ, ಕೋಮು ದಳ್ಳೂರಿ ಹಚ್ತಕ್ಕಂಥ ಕೆಲಸ ಈ ಬಿಜೆಪಿ ಸರ್ಕಾರ, ಈ ಅಮಿತ್ ಶಾ ಮಾಡ್ತಾ ಇದೆ. ಈ ಕಡಿವಾಣ ಬೀಳ್ಬೇಕು, ಈ ದೇಶ ನೆಮ್ಮದಿಯಿಂದ ಇರಬೇಕು. ಈ ದೇಶ ಈ ದೇಶ ಬುದ್ಧನ ನಾಡು, ಈ ದೇಶ ಬಸವಣ್ಣನ ನಾಡು, ಸೂಫಿ ಸಂತರ ನಾಡಿರ್ತಕ್ಕಂಥ ಈ ದೇಶ, ಈ ದೇಶ ಶಾಂತಿ ನೆಮ್ಮದಿಯಿಂದ ಇರ್ಬೇಕಾದ್ರ ಈ ದೇಶಕ್ಕಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳು ನೆಮ್ಮದಿಯಿಂದ ಇರ್ಬೇಕಂತ ಭಾರತ ಪ್ರಜೆ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಜಾಪ್ರಭುತ್ವ ಕೊಟ್ಟಂತ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ, ಇಂಥ ಪ್ರಜಾ ಪ್ರಜಾಪ್ರಭುತ್ವವನ್ನು ಅದ್ರ ಬಗ್ಗೆದಾಗ ಅವಹೇಳನಕಾರಿ ಮಾತನಾಡ್ತಾ ಅಮಿತ್ ಶಾ ನಾವೆಲ್ಲರೂ ಜಿಲ್ಲಾ ಸಮಿತಿಯಿಂದ ಹಾಗೂ ಮುನಾ ಭಾಲ್ಕಿ ತಾಲೂಕು ವತಿಯಿಂದ ಖಂಡಿಸಿ ಇವತ್ತು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ನಾವು ಮನವಿ ಪತ್ರ ಸಲ್ಲಿಸ್ತೀವಿ. ಕೂಡಲೇ ತಹಸೀಲ್ದಾರ್ ಅವರ ಮನವಿ ಪತ್ರವನ್ನು ಮನವಿ ತಗೊಂಡು ಈ ರಾಷ್ಟ್ರಪತಿಯವರಿಗೆ ಕಳಿಸಿ ಕಳಿಸ್ಬೇಕಂತ ಈ ಮೂಲಕ ತಾನು ನಾನು ಮನವಿ ಮಾಡ್ಕೋತೀನಿ.